मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಚರ್ಚೆ ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಅಧ್ಯಕ್ಷರ ಗಾದಿಯನ್ನ ಬದಲಾಯಿಸಬೇಕು ಅಂತ ಹೇಳಿ ಎರಡೂ ಪಕ್ಷಗಳು ಹೊಡೆದಾಡ್ತಾ ಇದ್ದಾವೆ. ಅದರಲ್ಲಿ ಅತಿ ಹೆಚ್ಚು ರಣಾಂಗಣವಾಗಿರ್ತಕ್ಕಂಥದ್ದು, ಅತಿ ಹೆಚ್ಚು ಚರ್ಚೆ ನಡೀತಾ ಇರೋದು, ಬಟ್ಟೆ ಹರ್ಕೊಂಡು ಹರ್ ಹರ್ಕೊಂಡು ಬೀದಿ ಮಟ್ಟಕ್ಕೆ ಬಂದಿರತಕ್ಕಂಥದ್ದು ಯಾವ್ದಂದ್ರೆ ಬಿಜೆಪಿಯ ಒಂದು ಪಕ್ಷದ ಅಧ್ಯಕ್ಷರ ಬದಲಾವಣೆ. ಇದಕ್ಕೆ ಈಗ ವರಿಷ್ಠರು ಆ, ಒಬ್ರು ಉಸ್ತುವಾರಿಗಳನ್ನ ಕಳಿಸಿ ಸಭೆಯನ್ನು ಕೂಡ ಮಾಡಿದ್ದಾರೆ ನೆನ್ನೆ. ಈ ಸಭೆಯಲ್ಲಿ ಆ, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವ್ರನ್ನ ಬದಲಾಯಿಸಬಾರ್ದು ಅಂತೇಳಿ ಒಂದು ಬಣ ಹೇಳಿದ್ರೆ, ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಆ ಬಸವಗೌಡ ಪಾಟೀಲ್ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಪರವಾಗಿ ಒಬ್ಬ ಶಾಸಕ ಯಾರು ಅಂದ್ರೆ ಬಿ ಪಿ ಹರೀಶ್ ಅಂತ ಹೇಳಿ ಆ ಶಾಸಕ ಬಂದು ಆ ವಿಜಯೇಂದ್ರ ಅವರನ್ನ ಯಾವುದೇ ಕಾರಣಕ್ಕೂ ಮುಂದುವರಿಸಬಾರದು ಅಂತ ಹೇಳಿ ತಮ್ಮ ವರದಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಅಲ್ಲೂ ಕೂಡ ಬಹಳಷ್ಟು ಚರ್ಚೆಗಳಾಗಿದ್ದಾವೆ. ಇಲ್ಲಿ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಯತ್ನಾಳ್ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದರೆ ಅನ್ನೋ ಗಂಭೀರ ಆರೋಪವನ್ನು ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಡು ಒಂದು ಬಣ ಕೂಡ ಸಪರೇಟ್ ಆಗಿ ಆ ವೀಕ್ಷಕರನ್ನ ಭೇಟಿ ಮಾಡಿದೆ. ಈ ಈ ರೀತಿ ನಡೀತಾ ಇದ್ರು ಕೂಡ ಅಂದ್ರೆ ಈಗಾಗ್ಲೇ ಆ ಕೃಷಿ ಸಚಿವ ಚೌಹಾಣ್ ಹೇಳ್ತಾರೆ ಎಲೆಕ್ಷನ್ ನಡೆಸ್ತೀವಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ. ಅಂದ್ರೆ ಆ ಇನ್ನು ಹಿಂದೆ ಹಳ್ಳಿ ಭಾಷೆಯಲ್ಲಿ ಹೇಳ್ತೀವಿ ಚಂಗಾಬಿಂಗಿ ಆಟ ಅಂತ ಹೇಳಿ, ಅತಿ ಹೆಚ್ಚು ಚಂಗಾಬಿಂಗಿ ಆಟ ಆಡ್ತಾ ಇರೋದು ಇಲ್ಲಿ ಶಾಸಕರು ಮತ್ತು ನಾಯಕರಿಗಿಂತ ಬಿಜೆಪಿ ಹೈಕಮಾಂಡೇ. ಅಂದ್ರೆ ಅವ್ರಿಗೆ ಕ್ಯಾರೆಟ್ ಕಟ್ಟಿ ಮುನ್ನಡೆಸಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಇದೇನಿದೆ ಅಂತ ಹೇಳಿ ಅತ್ಯಂತ ಬಹಳ ವಿವರ ವಿವರವಾಗಿ ತಿಳಿಸ್ಕೊಡ್ತಾರೆ. ಬಿಜೆಪಿಯ ಆಳ ಅಗಲವನ್ನ ಬಲ್ಲಿರಂತಹ ಆ ಆರ್ ಎಸ್ ಎಸ್ ನ ಮುಖ್ಯಸ್ಥರಾಗಿರ್ತಕ್ಕಂಥ ನೋಂದಾಯಿತ ನೋಂದಾಯಿತ ಆರ್ ಎಸ್ ಎಸ್ ಕೆಲವು, ಯಾಕಂದ್ರೆ ಜಗಳಕ್ಕೆ ಬರ್ತಾರೆ, ಆ ಹಂಗಾಗಿ ನೋಂದಾಯಿತ ಆರ್ ಎಸ್ ಎಸ್ ನ ಮುಖ್ಯಸ್ಥರಾದಂತ ಹನುಮೇಗೌಡರು ನಮ್ ಜೊತೆ ಮಾತನಾಡ್ತಾರೆ. ಆ ಚರ್ಚೆಗೆ ಸ್ವಾಗತ ಸರ್, ನಮಸ್ಕಾರ.
ನಮಸ್ಕಾರ.
ಬಿಜೆಪಿಯಲ್ಲಿ ಯತ್ನಾಳ್ ಅವರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಶಾಸಕರು ಒಂದ ನಲವತ್ತೆರಡರಿಂದ ಹನ್ನೆರಡು ಶಾಸಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ, ನಲವತ್ತೈದರಲ್ಲಿ ಹನ್ನೆರಡು ಜನ. ಇನ್ನು ಉಳಿದವರಲ್ಲಿ ಉಳಿದವರಲ್ಲಿ ಕೇವಲ ಒಬ್ಬ ಬಿ ಪಿ ಹರೀಶ್ ಮಾತ್ರ ಬಂದು ಆ ವಿಜಯೇಂದ್ರ ಬದಲಾಯಿಸಬೇಕು ಅಂತ ಹೇಳಿ ಹೇಳಿದರೆ ಉಳಿದವರು ಬಂದಿಲ್ಲ. ಇದು ಏನ್ ಸೂಚಿಸುತ್ತೆ? ಹೈಕಮಾಂಡ್ಗೆ ಇವರು ಧಿಕ್ಕಾರ ಮಾಡ್ತಾ ಇದಾರಾ? ಏನ ಏನ್ ಸರ್ ಇದು?
ಈ ಬಿಜೆಪಿಯವರ ಗಾದಿಗೆ ಗುದ್ದಾಟ ಅಂದ್ರೆ ಬೀದಿ ಜಗಳ, ಅಧಿಕಾರಕ್ಕಾಗಿ ಬೀದಿ ಜಗಳ, ಇದು ಒಂದ್ ರೀತಿಯ ನಗೆಪಾಟಲು ಮತ್ತು ಹಳ್ಳಿ ಕಡೆ ಹೇಳುವಂತಹ ಒಂದು ಮಾತಿದೆ, ಗಾದೆ ಮಾತಿದೆ. ಹಂದಿ ಜೊತೆ ಸೇರಿದಂತಹ ಹಸುವಿನ ಕರು ಏನೇನೋ ತಿಂತು ಅಂತ. ನಾನು ಯಾಕೆ ಮಾತನ್ನ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಹಿಂದೆ ಬಿಜೆಪಿ ಪ್ರಾರಂಭ ಆಗಿದ್ದೇನೆ ರಾಜಕೀಯ ಶುದ್ಧತೆಗಾಗಿ, ಅಂದ್ರೆ ಪೊಲಿಟಿಕಲ್ ಕ್ಲೀನಿಂಗ್.
ಹ್ಮ್
ಇವತ್ತು ಏನು ಗಂಗೆ ನಮಾಮಿ ಗಂಗೆ ಅನ್ನುವಂಥ ಹೆಸರಿನಲ್ಲಿ ಗಂಗೆಯನ್ನ ಕ್ಲೀನ್ ಮಾಡ್ಬೇಕು ಅಂತ ಹೊರಟು ಗಂಗೆಯನ್ನೇ ಕಲುಷಿತ ಮಾಡ್ತಾ ಇದ್ದಾರೆ ಇವತ್ತು. ನಾನು ಯಾವುದನ್ನ ಎಲ್ಲಿಗೋ ತಗೊಂಡೋದೀನಿ ಅಂತ ಅನ್ಕೋಬೇಡಿ, ಸೂಕ್ತವಾದಂತ ಸಂದರ್ಭದಲ್ಲಿ ಸೂಕ್ತವಾದ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಈ ಗಂಗೆಗೆ ಈಗ ನಮ್ಮ ಬೆಂಗಳೂರಿನ ಯಾವುದೇ ಸುತ್ತಮುತ್ತಲು ಹರಿಯುವಂತ ಯಾವುದೇ ಹಳ್ಳ ಅಥವಾ ದೊಡ್ಡ ಇದನ್ನ ನೀವು ನೋಡಿದ್ರೆ ಕುಲಗೆಟ್ಟು ಹೋದಂತಹ ಕೆಟ್ಟ ನೀರು, ವಾಸನೆ, ದುರ್ವಾಸನೆಯ ನೀರು ಹರಿತಾ ಇದೆ. ಇಷ್ಟು ನೀರು ಒಂದು ನದಿಗೆ ಸೇರಿದ್ರೆ ಏನಾಗತ್ತೆ? ಇಲ್ಲಿ ಬೆಂಗಳೂರಿಂದು ಒಂದಷ್ಟು ಕಾವೇರಿ ಕಡೆ ಹೋದ್ರೆ ಇನ್ನೊಂದಷ್ಟು ಮದ್ರಾಸ್ ಕಡೆ ಹೋಗ್ತಾ ಇದೆ. ಎಲ್ಲವೂ ಕೂಡ ಒಂದೇ ಕಡೆ ಹೋಗಿ ಸೇರ್ತಾ ಇಲ್ಲ. ಆದ್ರೆ ಇದಿಷ್ಟು ಕೆಟ್ಟ ನೀರು ಅಂದ್ರೆ ಒಂದೂವರೆ ಕೋಟಿ ಜನ ಅಲ್ಲಿ ಇವಾಗ ದಿನ ಸೇರ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಾನೇನ್ ನೋಡಿಲ್ಲ, ಬರ್ತಾ ಇರೋಂತ ಸುದ್ದಿ ಆಧಾರದಲ್ಲಿ ಹೇಳ್ತಾ ಇದ್ದೀನಿ. ಅಂದ್ರೆ ಗಂಗೆ ನೀರನ್ನ ಇವತ್ತು ಅಲ್ಲಿ ಕೆಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಏನು ಬಿಜೆಪಿ ಅಂದ್ರೆ ರಾಜಕಾರಣವನ್ನ ಶುದ್ಧಿ ಮಾಡ್ತೀವಿ ಅಂತ ಹೊರಟ್ರಲ್ಲ ಬಿಜೆಪಿ, ಅದು ಹಾಗೆ ಕೆಡಿಸಿಟ್ಟಿದ್ದಾರೆ. ಕೆಡಿಸಿದವ್ರು ಯಾರಪ್ಪ ಅಂತ ಹೇಳಿದ್ರೆ ಅದೇ ಬಿಜೆಪಿಯವರೇ, ಮೂಲ ಬಿಜೆಪಿಯವರೇ. ಏನಕ್ಕೆ ಅಂದ್ರೆ ಒಮ್ಮೆಗೆ ಅಧಿಕಾರ ಬೇಕು ಅನ್ನೋದಕ್ಕೋಸ್ಕರ ಯಾರ್ಯಾರೋ ಕಳ್ಳರು ಸುಳ್ರು ಪೋಲಿ ಪರೋಡಿಗಳನ್ನ ರೌಡಿಗಳನ್ನ ಪಕ್ಷಕ್ಕೆ ಸೇರ್ಸ್ಕೊಂಡ್ರು, ಸೇರ್ಸ್ಕೊಂಡು ಪಕ್ಷ ಕಟ್ಬಿಟ್ರು. ಆ ರೌಡಿ ಪೋರೋಡಿಗಳಿಂದ ಒಂದಷ್ಟು ದುಡ್ಡುಗಳನ್ನ ತಗೊಂಡ್ರು. ತಗೊಂಡಾದ್ಮೇಲೆ ಯಾರು ಶಿಸ್ತು ಕ್ರಮ ತಗೊಳ್ಬೇಕಾಗಿತ್ತಲ್ಲ ಅಂತಹ ಹೈಕಮಾಂಡೇ ಕುಲಗೆಟ್ಟು ಹೋಗಿದೆ. ಗಣಿ ದುಡ್ಡನ್ನೊಂದಷ್ಟು ತಗೊಂಡ್ರು, ಏ ಮುಚ್ಕೊಂಡು ಕೂತ್ಕೊಳ್ಳಯ್ಯ ಅಲ್ಲಿ, ನಿನ್ನ ಯೋಗ್ಯತೆ ನನಗ್ ಗೊತ್ತಿಲ್ವಾ, ಗಣಿ ದುಡ್ಡು ನೀನ್ ಇಷ್ಟು ತಗೊಂಡಿಲ್ವಾ ಅಂತ ಹೇಳಿದ್ರೆ ಅವ್ನ್ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು. ಇಂತಹ ಎಲ್ಲ ವೀಕ್ನೆಸ್ ಪಾಯಿಂಟ್ ಅನ್ನ ಹಿಡ್ಕೊಂಡಿರುವಂತಹ ಒಬ್ಬ ಬಸವನಗೌಡ ಪಾಟೀಲ್ ಯತ್ನಾಳ್ ಏ ಯಾವ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ ಅತ್ಯಂತ ಏಕವಚನದಲ್ಲಿ ಮಾತನಾಡುವಂತ ಸ್ಥಿತಿಗೆ ಬಂದಿದ್ದಾನೆ. ಈ ಹೈಕಮಾಂಡ್ ಏನಾದ್ರೂ ಶಿಸ್ತಿನ ಕ್ರಮ ತಗೊಳ್ಳೋಂತ ಯೋಗ್ಯತೆ ಇದ್ದಿದ್ದರೆ ಇಷ್ಟೊತ್ತಿಗೆ ಬಸವನಗೌಡ ಪಾಟೀಲ್ನ ಕಿತ್ತು ಬಿಸಾಕ್ಬೇಕಾಗಿತ್ತು. ಅದನ್ನು ಕಿತ್ತು ಬಿಸಾಕಲ್ಲ. ಯಾಕೆ ಬಿಸಾಕಲ್ಲ ಅಂದ್ರೆ ಆ ಹೈಕಮಾಂಡಿನ ದೌರ್ಬಲ್ಯ. ಈ ಹೈಕಮಾಂಡಿನ ದೌರ್ಬಲ್ಯಕ್ಕೆ ತೇಪೆ ಹಾಕುವಂತ ಕೆಲಸ ಅವತ್ತಿನಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ಆರ್ ಎಸ್ ಎಸ್ನವರು ಕರ್ನಾಟಕ ಬಿಜೆಪಿಯ ಬಗ್ಗೆ ಏನಂತ ಬರ್ದಿದ್ರು ಅಂದ್ರೆ, ತಾಯಿ ಲಾಡಿ ಎಳೆಯುವವರ ಸಂಘ ತರವಲ್ಲವೆಂದು ನಿಮ್ಮ ಆತ್ಮಸಾಕ್ಷಿಗೆ ಹೊಳೆಯಲಿಲ್ಲ ಯಾಕೆ ಅಂತ ಕೇಳಿದ್ರು. ಯಾರನ್ನ? ಗಣಿ ದುಡ್ಡನ್ನ ದೋಚ್ಕೊಂಡು ಬಂದು ಕೊಟ್ಟಂತಹ ಆ ದುಡ್ಡಿನಿಂದ ಪಕ್ಷ ಕಟ್ಟಿದವ್ರನ್ನ. ಈಗ ಆ ಪಕ್ಷದವನೇ ಆರ್ ಎಸ್ ಎಸ್ ನವನಿಗೂ ಬೇಕು. ಎರಡು ಕೋಟಿ ಕೊಟ್ರೆ ಒಂದು ಕೋಟಿ ಲೆಕ್ಕ ತೋರಿಸಿ ಇನ್ನೊಂದು ಕೋಟಿ ತಿನ್ನುವಂತಹ ಜನ ಇವತ್ತು ಆರ್ ಎಸ್ ಎಸ್ ಬಿಜೆಪಿಯಲ್ಲಿ ಇದ್ದಾರೆ. ಇಂತಹ ವ್ಯಕ್ತಿಗಳ, ಚಾರಿತ್ರಹೀನ ವ್ಯಕ್ತಿಗಳು ಅಂತ ನಾನು ಹೇಳ್ತೀನಿ. ಇಂತಹ ವ್ಯಕ್ತಿಗಳು ಇವತ್ತು ಕರ್ನಾಟಕದ ಬೀದಿ ಜಗಳದ, ಪಕ್ಷದ ಬೀದಿ ಜಗಳವನ್ನ ಸರಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅದೇ ಕಾರಣಕ್ಕೆ ತೇಪೆ ಹಾಕ್ತಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಎಂತದೋ ಆ ರಾಧಾ ಗೋಪಾಲ್ ದಾಸ ಯಾರೋ ಒಬ್ರು ಕರ್ನಾಟಕಕ್ಕೆ ಬಂದಿದ್ದಾರೆ. ಅವರು ಇಲ್ಲಿನ ಉಸ್ತುವಾರಿಗಳು, ರಾಧಾ ಮೋಹನ್ ದಾಸ್ ಅವರು ಬೆಂಗಳೂರಿಗೆ ಬಂದು ಚುನಾವಣೆ ನಡಿಬೇಕಾ ಬೇಡವಾ, ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನುವಂಥ ವಿಚಾರವನ್ನ ಶಾಸಕರು ಮತ್ತು ಸಂಸದರುಗಳನ್ನ ಪಕ್ಷದ ಇತರೆ ನಾಯಕರನ್ನ ಕರೆದು ಒಂದು ಸಭೆ ಮಾಡ್ಲಿಕ್ಕೆ ಬರ್ತಾರೆ. ಅವ್ರ ಮಾತಿಗೆ ಯಾವನೂ ಬೆಲೆ ಕೊಟ್ಟಿಲ್ಲ. ಇಬ್ಬರು ಬಿಟ್ರೆ ಇನ್ನು ಉಳಿದಂತಹ ಯಾವುದೇ ಸಂಸದರು ಬರ್ಲಿಲ್ಲ. ಇದಕ್ಕೇನ್ ಹೇಳ್ತೀರಿ ಅಂದ್ರೆ ಇಲ್ಲೇ ಅರ್ಥ ಮಾಡ್ಕೋಬೇಕು, ಈ ಹೈಕಮಾಂಡ್ ಲೋ ಕಮಾಂಡ್ ಆಗೋಗಿದೆ. ಶಾಸಕರು ಬರ್ಲಿಲ್ಲ, ಸಂಸದರು ಬರ್ಲಿಲ್ಲ. ಹೋಗ್ಲಿ, ಇನ್ನ ಬೀದಿನಲ್ಲಿ ಕಚ್ಚಾಡ್ತಿದ್ರಲ್ಲ ಅವರಾದ್ರೂ ಬಂದ್ರ ಅಂತ ಹೇಳಿದ್ರೆ ಅವರು ಸಭೆಗೆ ಬರ್ಲಿಲ್ಲ. ನಿನ್ನೆ ಈ ಇದ್ರಲ್ಲಿ ಯಾರು ಆ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಭಾರಿ ಒಂದು ದೊಡ್ಡ ಸಭೆ ಸೇರಿದ್ದಾರೆ. ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಕಿತ್ತಾಕಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಬೇಕು ಮತ್ತು ರಾಜ್ಯಾಧ್ಯಕ್ಷ ಈಗಿರುವಂತಹ ವಿಜೇಂದ್ರನನ್ನೇ ಮುಂದುವರಿಸಬೇಕು. ಆ ಹಿನ್ನೆಲೆಯಲ್ಲಿ ಅವರು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆರ್ ಎಸ್ ಎಸ್ ನ ಪ್ರಚಾರಕ ಅಂದ್ರೆ ಉಸ್ತುವಾರಿ ಆರ್ ಎಸ್ ಎಸ್ ನ ಮೂಲಕನೇ ಪ್ರಚಾರಕರಾಗಿರುವಂತರು ಈ ಬಿಜೆಪಿಯ ಇದನ್ನ ಗಮನಿಸ್ಲಿಕ್ಕೆ ಬಂದಿರುವಂತಹ ಅರುಣ್ ಕುಮಾರ್ ಕೂಡ ಹೋಗಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಸೇರಿ ಹೇಳೋದೇನು ಅಂತ ಹೇಳಿದ್ರೆ, ಈ ವಿಜಯೇಂದ್ರನನ್ನ ಮುಂದುವರಿಸಬೇಕು. ಇಲ್ಲಿ ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಸಿ ಸಿ ಪಾಟೀಲು, ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಹಾಲಪ್ಪ, ಈ ವೈ ಸಂಪಂಗಿ, ಇವರೆಲ್ಲ ಯಾರು ಅಂತ ಗೊತ್ತಿರ್ಬೇಕಲ್ವಾ?
ಬಹುತೇಕ ಎಲ್ರು ಗೊತ್ತಿದ್ದಾರೆ. ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಭೂ ಕಬಳಿಕೆ ಕಾರಣದಿಂದ ಜೈಲಿಗೆ ಹೋಗಿ ಬಂದವರು. ಆ ಹರತಾಳ ಹಾಲಪ್ಪ ಯಾರು ಅಂತ ಹೇಳಿದ್ರೆ ಸ್ನೇಹಿತನ ಹೆಂಡತಿನೂ ಬಿಡ್ಲಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಅಧಿಕಾರ ಕಳ್ಕೊಂಡವರು. ಸಂಪಂಗಿ ಕೂಡ ಜೈಲ್ಗೆ ಹೋಗಿ ಅವರ ಕೊನೆಗೆ ಅವರ ಸ್ಥಾನದಲ್ಲಿ ಅವರ ಹೆಂಡತಿಯನ್ನ ಗೆಲ್ಲಿಸಿ ರಾಜಕಾರಣ ಮಾಡಿದವರು. ಹೀಗೆ ಇನ್ನು ಅನೇಕರು ಯಾರಿಗೆ ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಯಡಿಯೂರಪ್ಪನಿಗೆ. ಇದನ್ನೇ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಿರೋದು. ಯಡಿಯೂರಪ್ಪ ಅಂಡ್ ಪಾರ್ಟಿ ಅದೊಂದು ಭ್ರಷ್ಟರ ಕಳ್ಳರ ಗುಂಪು, ಆ ಗುಂಪನ್ನು ಮುಂದುವರಿಸಿದ್ರೆ ನಾವು ಅದನ್ನು ಒಪ್ಪೋದೇ ಇಲ್ಲ, ಅವರು ನಮ್ಮ ದೃಷ್ಟಿಯಲ್ಲಿ ರಾಜ್ಯಾಧ್ಯಕ್ಷರ ಅಲ್ಲವೇ ಇಲ್ಲ, ಅವ್ರು ನಾ ನಮ್ಮ ನಾಯಕರ ಅಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಇದೊಂದು ರೀತಿ ಸತ್ಯಕ್ಕೆ ಹತ್ತಿರುವ ಕೂಡ ಇದೆ. ನಾನು ಆಗ್ಲೇ ಪ್ರಾರಂಭದಲ್ಲಿ ಉಲ್ಲೇಖ ಮಾಡ್ತಾ ಹೇಳದೆ, ಭೂಮಿ ಮಾತೃಭೂಮಿಯನ್ನ ಭೂಮಿ ಮಾತ್ರ ಅಂತ ಹೇಳಿ ಅಗೆದು ಕೆರೆದು ಮಾರಾಟ ಮಾಡಿದಂತಹ ಆ ಜನಾರ್ದನ್ ರೆಡ್ಡಿ ಅವರು ಕೂಡ ಇವತ್ತು ಈ ಯಡಿಯೂರಪ್ಪನ ಬೆಂಬಲಕ್ಕೆ ಅಥವಾ ವಿಜಯೇಂದ್ರನ ಬೆಂಬಲಕ್ಕಿದ್ದಾರೆ. ಇಂಥವರೆಲ್ಲ ಸಭೆ ಮಾಡಿ ಯಡಿಯೂರಪ್ಪನಿಗೆ ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಭ್ರಷ್ಟರಿಗೆ ಬೆಂಬಲಿಸ್ತಾ ಇದ್ದಾರೆ ಅನ್ನುವಂಥದ್ದು ಎರಡನೇದಾಗಿ ಹೊಸದಾಗಿ ನಾನು ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಇನ್ನ ಈ ಸಂದರ್ಭದಲ್ಲಿ ನೋಡೋಣ, ನೀವೇನ್ ಮಾಡ್ತೀರೋ ಮಾಡ್ಕೊಳ್ಳಿ, ನಮ್ ಕೂದಲು ಕೂಡ ಕಿತ್ಕೊಳ್ಳಿಕ್ಕಾಗಲ್ಲ ನಿಮ್ಮ ಯೋಗ್ಯತೆಗೆ ಅನ್ನುವಂಥ ರೀತಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಯಾರೂ ಹೋಗಿಲ್ಲ, ಒಬ್ನೇ ಒಬ್ಬರನ್ನ ಕಳಿಸಿದ್ದಾರೆ, ಬಿ ಪಿ ಹರೀಶ್, ಹಿಂದೆ ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ಕೂಡ ಹೌದು, ಅವ್ರನ್ನ ಕಳಿಸಿದ್ದಾರೆ. ಇದೆಲ್ಲ ಏನ್ ತೋಚುತ್ತೆ? ಹಿರಿಯರು ಕರೆದ್ರೆ ಸಭೆಗೆ ಬರಲ್ಲ, ಸಭೆಯಲ್ಲಿ ತಮ್ಮ ಅವಹಾಲನ್ನ ಹೇಳೋದಿಲ್ಲ, ಆ ಇನ್ನ ಬೀದಿನಲ್ಲಿ ನಿರಂತರವಾಗಿ ಮಾತನಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ಗೆ ಮೂರ್ ಕಾಸಿನ ಬೆಲೆಯೂ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಎಸ್ ಸರ್
ಇಂಥ ಸಂದರ್ಭದಲ್ಲಿ ಮುಂದೆ ಏನಾಗ್ಬೋದು ಅನ್ನೋದು ಮತ್ತಷ್ಟು ಮತ್ತಷ್ಟು ನಾವು ಕೇಳಬೇಕಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಅವರೇನ್ ಹೇಳ್ತಾರೆ, ದಿನ ಬೆಳಿಗ್ಗೆ ಆದ್ರೆ ಕಾಂಗ್ರೆಸ್ ಮುಖ್ಯಮಂತ್ರಿ ಗಾದಿಗೆ ಕುಸ್ತಿ ಮಾಡ್ತಾ ಇದ್ದಾರೆ, ಅಧ್ಯಕ್ಷ ಪದವಿಗೆ ಕುಸ್ತಿ ಮಾಡ್ತಿದ್ದಾರೆ ಅಂತ. ಅವ್ರ ಮನೆಯಲ್ಲಿ ಗಬ್ಬೆದ್ದು ನಾರ್ತಾ ಇದೆ, ಅದು ಹೆಂಗ್ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ, ಯಾವ್ದು ರೋಗ ಬಂದಿಲ್ಲ. ಆದ್ರೆ ಬೇರೆಯವರಿಗೆ ಇಲ್ಲ ಜ್ವರ ಬಂದಿರೋದಕ್ಕೆ ಜ್ವರ ಬಂದಿದೆ, ನೀವು ಇವತ್ತೋ ನಾಳೆ ಸಾಯ್ತೀರಿ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇದನ್ನ ಇನ್ನೇನು ಹೇಳಬಹುದು? ನನಗಂತೂ ಏನ್ ತೋಚ್ತಾ ಇಲ್ಲ.
ಸರ್, ಬಹಳ ಹಾ
ಆದ್ರೆ ಆದ್ರೆ ಒಂದು ವಿಷಯನಂತೂ ಹೇಳಬಹುದು, ರಾಜಕೀಯ ಪರಿಶುದ್ಧತೆ, ರಾಜಕೀಯ ಸ್ವಚ್ಛತೆಯನ್ನ ಮಾಡ್ತೀವಿ ಅಂತ ಹೊರಟವರು ಅದಕ್ಕೆ ಈಗಿರುವಂತ ಸ್ಥಿತಿಯನ್ನ ನಾನು ಹೋಲಿಕೆ ಮಾಡಿ ಹೇಳ್ಬೇಕು ಅನ್ನೋದಾದ್ರೆ ಪ್ರಾರಂಭದಲ್ಲಿ ಕೂಡ ನಾನು ಹೇಳಿದೆ, ಹಸುವಿನ ಜೊತೆ ಸೇರಿ ಅದು ಹಂದಿ ಜೊತೆ ಸೇರಿ ಹಸುವಿನ ಕರು ಏನೋ ತಿಂತು ಅಂತ ಹೇಳಿ, ಅದಕ್ಕೆ ನಮ್ಮ ಆರ್ ಎಸ್ ಎಸ್ ನವರು ಆರ್ ಎಸ್ ಎಸ್ ನ ಭಾಷೆಯಲ್ಲಿ ಒಂದು ಕತೆ ಹೇಳ್ತಾ ಇದ್ರು. ವಿಷ್ಣು ದೇಶದ ಅಂದ್ರೆ ಭೂಲೋಕದ ಜನತೆಯ ಇದನ್ನ ನೋಡ್ಕೊಂಬರ್ಲಿಕ್ಕೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದಂತೆ. ಯೋಚನೆ ಮಾಡಿ ಹೌದು ಅವರ ಕಷ್ಟ ಸುಖಗಳನ್ನ ತುಳು ತಿಳ್ಕೊಂಡ್ ಬರ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಹೋಗೋದು ಹೇಗೆ ಅಂತ ಹೇಳಿ ಹಂದಿ ರೂಪದಲ್ಲಿ ಬಂದಂತೆ. ಹಂದಿ ರೂಪದಲ್ಲಿ ಬಂದು ಇದೆಲ್ಲವನ್ನ ಗಮನಿಸ್ತಾ ಇದ್ನಂತೆ ತುಂಬಾ ಹತ್ತಿರದಿಂದ. ಆದ್ರೆ ಹಂದಿ ರೂಪದಲ್ಲಿ ಬಂದ್ಮೇಲೆ ಬೇಕಲ್ಲ ಅದಕ್ಕೆ ಸಂಸಾರ, ಅದಕ್ಕೆ ಆಶ್ರಯ ಮತ್ತೆ ತುಂಬಾ ಇಚ್ಛೆ ಪಟ್ಟಂತದ್ದು ಏನು ಅಂತ ಹೇಳಿದ್ರೆ ಕೊಳಚೆ, ಕೊಚ್ಚೆ. ಈ ಕಡೆ ನೀರು ಅಲ್ಲ, ಈ ಕಡೆ ಬಗ್ಡನ, ಈ ಕಡೆ ಭೂಮಿನೇ ಅಲ್ಲ, ಆ ಕಡೆ ನೀರು ಅಲ್ಲ. ಆ ನೀರು ಭೂಮಿ ಎರಡು ಕೆಸರಿರುವಂತ ಕೆಸರು, ಅದರಲ್ಲೂ ಕೊಳಚೆ. ಆ ಕೊಳಚೆಯಲ್ಲಿ ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ಹೇಳೋದು, ಕೊನೆಗೆ ಹಂಗೆ ಒಂದು ಸಂಸಾರ ಮಾಡಿ ಒಂದು ಮರಿಗಳನ್ನ ಹಾಕೊಂಡು ಅಲ್ಲೇ ಆನಂದವಾಗಿ ಇದ್ಬಿಟ್ನಂತೆ. ಮರ್ತೇ ಹೋಯ್ತಂತೆ, ದೇವಲೋಕ ಮರ್ತೇ ಹೋಯ್ತಂತೆ. ಯಾಕೆ ಅಂತ ಹೇಳಿದ್ರೆ ಆ ದೇವಲೋಕಕ್ಕಿಂತಲೂ ಈ ಕೊಚ್ಚೆಗುಂಡಿನೇ ಸರಿ ಅಂತ ಅಂದಿಗೆ ಅನ್ಸ್ಬಿಟ್ಟಿತ್ತಂತೆ. ಇವತ್ತು ಅದೇ ಸ್ಥಿತಿಯಲ್ಲಿ ಬಿಜೆಪಿನವರು ಆ ಕೊಚ್ಚೆಗುಂಡಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ. ಅವರ ಮುಖ್ಯ ಉದ್ದೇಶ ಬಿಟ್ಟು ಹೋಗಿದೆ. ಆ ಕೊಚ್ಚೆಯನ್ನ ಆ ಏನು ಆನಂದಿಸ್ಕೊಂಡು ಅದರ ತಂಪಿನಲ್ಲಿ ಬಿದ್ದು ನರಳುತ್ತಾ ಅವರೇ ಆನಂದ ಪಡ್ತಾ ಇದ್ದಾರೆ.
ಇಲ್ಲಿ ಆ ಜೊತೆಗೆ ಇವರು ಏನ್ ತೀರ್ಮಾನ ಮಾಡ್ತಾರೆ ವರಿಷ್ಠರು ಅನ್ನೋ ಇನ್ನು ಬಹಳ ದೂರದ ಮಾತು. ಯಾಕೆಂದ್ರೆ ಸದ್ಯಕ್ಕೆ ಈಗ ಬಜೆಟ್ ಸೆಷನ್ ಅಲ್ಲಿ ಬ್ಯುಸಿ ಆಗ್ತಾರೆ, ಇಲ್ಲಿ ಯಾವ ನಿರ್ಣಯವನ್ನು ಕೈಗೊಳ್ಳತಕ್ಕಂತ ಸಾಧ್ಯತೆ ಇಲ್ಲ ಕೂಡ ಅಂತ ಕೇಳಲಾಗ್ತದೆ. ಇಲ್ಲಿ ಮುಂದಿನ ಮೂರು ವರ್ಷಗಳ ಕಾಲ ಮುಂದುವರಿಸಿ ಅಂತ ಹೇಳಿ ರೇಣುಕಾಚಾರ್ಯ ಮತ್ತಿತರರು ಇವ್ರಿಗೆ ಹೈಕಮಾಂಡ್ಗೆ ಹೇಳಿದ್ದಾರೆ. ಅಂದ್ರೆ ಕೃಷಿ ಸಚಿವ ಚೌಹಾಣ್ ಹೇಳ್ತಕ್ಕಂಥ ಮಾತು ಮತ್ತೆ ಇಲ್ಲಿ ಇವ್ರು ಬೇಡಿಕೆ ಸಲ್ಲಿಸ್ತಾ ಇರೋದು ಅಂದ್ರೆ ಇಲ್ಲಿ ಯಾರ ಬಣ ಕೈ ಮೇಲಾಗುತ್ತೆ ಅಂದ್ರೆ ಯಡಿಯೂರಪ್ಪನವರು ಯಡಿಯೂರಪ್ಪನವರನ್ನ ಮಗನ್ನ ಉಳಿಸ್ಕೊಳ್ಳೋಕೆ ಹೈಕಮಾಂಡ್ ಒಪ್ಪುತ್ತಾ, ಅಥವಾ ಇಷ್ಟೆಲ್ಲಾ ಇದ್ರೂನು ಇಲ್ಲ ಈಗ ವಿಜಯೇಂದ್ರನೇ ಇರ್ಲಿ ಅಂತ ಹೇಳಿ ಈ ರೀತಿ ಬಣ ಬಡಿದ ಆತನ ಮುಂದೆ ಮುಂದುವರ್ಸೋದಕ್ಕೆ ಈ ಶೋ ನೀವ್ ಹೇಳಲ್ಲ ಏನೋ ಹಂದಿ ಹಂದಿ ಕೊಚ್ಚೆ ಆಟವನ್ನ ಮುಂದುವರ್ಸಕ್ ಬಿಡುತ್ತಾ ಅಂತ.
ಬಹುತೇಕ ಆ ಕೊಚ್ಚೆ ಆಟದಲ್ಲೇ ಮುಂದುವರಿಯುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಆ ಕತೆ ಹೇಳಿದ್ದು. ಯಾಕೆ ಅಂತ ಹೇಳಿದ್ರೆ ಪ್ರಾರಂಭದಿಂದನೂ ನಾನು ಹೇಳ್ತಾ ಬಂದೆ, ಮತ್ತೆ ಮಧ್ಯದಲ್ಲಿ ಒಬ್ಬರ ಹೆಸರನ್ನು ಕೂಡ ನಾನು ತಗೊಂಡೆ, ಅರುಣ್ ಕುಮಾರ್ ಅಂತೇಳಿ ಸಂಘದ ಪ್ರಚಾರಕ್ಕೂ ಅವರು ಬಿಜೆಪಿಯ ಉಸ್ತುವಾರಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತ. ಈ ಯಡಿಯೂರಪ್ಪ ಅಧಿಕಾರದಲ್ಲಿದ್ದಾಗ ಮತ್ತೆ ಯಡಿಯೂರಪ್ಪನ ಶಾಡೋ ಮಿನಿಸ್ಟರ್ ಯಾರು ಅಂತ ಹೇಳಿದ್ರೆ ಬಸವರಾಜ ಬೊಮ್ಮಾಯಿ, ಅವರಿಬ್ಬರ ಕಾಲದಲ್ಲಿ ಕರ್ನಾಟಕದ ಸಂಘ ಪರಿವಾರದ ಸಂಸ್ಥೆಗಳಿಗೆ ಲಕ್ಷಾಂತರ ಕೋಟಿ ಬೆಲೆ ಬಾಳುವಂತಹ ಏನು ಸರ್ಕಾರಿ ಜಮೀನುಗಳನ್ನೆಲ್ಲ ತಗೊಂಡ್ಬಿಟ್ಟಿದ್ದಾರೆ.
ಅಂದ್ರೆ ಭ್ರಷ್ಟರ ಒಂದಷ್ಟು ಹೇಸಿಗೆ ಅಮಾಧ್ಯ ಅಮೇಧ್ಯವನ್ನ ಆರ್ ಎಸ್ ಎಸ್ನವರು ತಿನ್ಬಿಟ್ಟಿದ್ದಾರೆ. ಹಾಗಾಗಿ ಯಡಿಯೂರಪ್ಪನಿಗೆ ಬೆಂಬಲಿಸ್ತಾ ಇನ್ಯಾರಿಗೆ ಬೆಂಬಲಿಸ್ತಾರೆ? ಯಡಿಯೂರಪ್ಪನಿಗೆ ಬೆಂಬಲಿಸ್ಬೇಕು. ಅದೇ ಕಾರಣಕ್ಕೆ ಅರುಣ್ ಕುಮಾರ್ ಅನ್ನುವಂತಹ ಸಂಘದ ಪ್ರಚಾರಕ್ಕೂ ಈ ಕಡೆ ವಿಜಯೇಂದ್ರನ ಬಣದಲ್ಲಿ ಗುಂಪು ಗುಂಪಿನಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅಲ್ಲಿ ಹೋಗಿ ಕೂತ್ಕೊಂಡು ಮಾತನಾಡಿದ್ದಾರೆ. ಹಾಗಿದ್ದಾಗ ಬಸವನಗೌಡ ಪಾಟೀಲ್ ಪತ್ ಬಣಕ್ಕೆ ಕೈ ಮೇಲಾಗುವಂತ ಯಾವುದೇ ಸಾಧ್ಯತೆಗಳು ಇಲ್ಲ. ಮತ್ತು ಈಗ ಏನ್ ಅವ್ರು ಹೇಳಿದರೆ, ಕನಿಷ್ಠ ಇನ್ನು ಮೂರ್ ಮೂರು ವರ್ಷ ಇಲ್ಲದೆ ಇದ್ರು ಇನ್ನು ಮೂರ್ ತಿಂಗಳಂತೂ ಮುಂದಕ್ಕೆ ಹೋಗುತ್ತೆ. ಮೂರ್ ತಿಂಗಳು ಮುಂದಕ್ಕೆ ಹೋಗೋ ಅಷ್ಟೊತ್ತಿಗೆ ಯಾವುದೋ ಚುನಾವಣೆ ಬರ್ತದೆ, ಚುನಾವಣೆ ನೆಪ ಹೇಳ್ತಾರೆ, ಮತ್ತೆ ಮುಂದೆ ಕೂಡಿಸ್ತಾರೆ, ಹಂಗೆ ಮುಂದಕ್ಕೆ ಹೋಗ್ತಾ ಇರ್ತದಷ್ಟೇ.
ಎಸ್, ಇಲ್ಲಿ ಬಹಳ ಸ್ಪಷ್ಟವಾಗಿ ಇನ್ನೊಂದು ಗಮನಿಸ್ಬೇಕು ಸರ್ ನಾವು. ಆ, ಏನಂತಂದ್ರೆ ಮುಖ್ಯವಾಗಿ ಆ ಇವರು ಬಣ ಬಡದಾಟ ಆಗ್ಲಿ, ಅಧ್ಯಕ್ಷ ಸ ಯಾರು ಆಗ್ಲಿ ಅದಲ್ಲ, ಇಲ್ಲಿ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪ ಮಾಡ್ತಾ ಇದಾರೆ. ಈಗಾಗಲೇ ನೀವು ಕೂಡ ಮೆನ್ಷನ್ ಮಾಡಿದ್ರಿ, ಆ ಬಡಿ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕೆಲವು ಆದೇಶಗಳಿಗೆ ಮುಖ್ಯಮಂತ್ರಿಗಳ ಆದೇಶ ಸೈನನ್ನೇ ವಿಜಯೇಂದ್ರನೇ ಸೈನ್ ಮಾಡಿ ಆದೇಶಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಫೋರ್ಜರಿ ಮಾಡಿ ಆರೋಪ ಮಾಡ್ತಾ ಇದ್ದ ಬಿಜೆಪಿಯವರೇ ಮಾಡ್ತಾ ಇದ್ರು ಕೂಡ ಕಾಂಗ್ರೆಸ್ ಇದನ್ನ ಯಾಕೆ ಬಳಸ್ಕೊತಾ ಇಲ್ಲ? ಮತ್ತೆ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆ, ಅವ್ರ ಮೇಲೆ ಫೋರ್ಜರಿ ಕೇಸ್ ಅನ್ನ ಹಾಕಿ ಯಾಕೆ ಅವ್ರನ್ನ ಜೈಲಿಗೆ ಕಳಿಸ್ತಾ ಇಲ್ಲ?
ನೋಡಿ, ಎಲ್ಲ ಸಮಯ ಸಾಧಕರು ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ರಾಜಕಾರಣಿಗಳು ಬಹುತೇಕರು ಸಮಯ ಸಾಧಕರು. ಈಗ ಮೊದಲನೇದು ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಅವ್ರೇನ್ ಹೇಳ್ತಾ ಇದ್ದಾರೆ, ಅವ್ರು ಮಾಡಿರೋಂತ ಎಲ್ಲ ಅಕ್ರಮಗಳ ಬಗ್ಗೆ ನನ್ನ ಹತ್ರ ದಾಖಲೆಗಳಿದೆ ಅಂತ ಹೇಳ್ತಿದ್ದಾರೆ. ದಾಖಲೆಗಳಿದೆ ಅಂತ ಹೇಳಿ ಇಟ್ಕೊಂಡು ಕೂತ್ಕೊಳ್ಳುವಂಥದ್ದು ಅದು ದೇಶದ್ರೋಹಕ್ಕೆ ಸಮ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಸರ್ಕಾರಕ್ಕೆ ಅಥವಾ ಸಮಾಜಕ್ಕೆ ಮಾಡಿರುವಂತ ಅನ್ಯಾಯವನ್ನ ತನ್ನ ಹತ್ರ ಸಾಕ್ಷಿಗಳಿದ್ರು ಕೂಡ ಅದನ್ನ ಮುಚ್ಚಿಟ್ಕೊಂಡು ಕೂತ್ಕೊಳ್ಳುವಂಥದ್ದು ಎಲ್ಲೋ ಒಂದ್ ರೀತಿಯ ಬೆದರಿಕೆ ತಂತ್ರ ಅಥವಾ ತನ್ನ ಸ್ವಾರ್ಥದ ಲಾಭಕ್ಕಾಗಿ ಎನ್ನುವಂಥದ್ದು ಭಾರಿ ಸ್ಪಷ್ಟ. ಇಂತಹ ಕೆಲಸ ಮಾಡ್ತಾ ಇರುವಂತಹ ಯತ್ನಾಳ್ ಎರಡನೇ ಸಂಗತಿ, ಎಲ್ಲ ಮಾಹಿತಿಗಳು ಇದೇನು ಹೊಸದಾಗಿ ಹೇಳ್ತಾ ಇಲ್ಲ, ಇದ ಇದೇ ರೀತಿ ಅನೇಕ ಬಾರಿ ಹೇಳ್ತಾ ಬಂದಿದ್ದಾರೆ. ಆ ಹೇಳ್ತಾ ಬಂದಿರುವಂತ ಬಸವನಗೌಡ ಪಾಟೀಲ್ರ ಆಧಾರದ ಮೇಲೇನೆ ಅವ್ರ ಮೇಲೆ ದೂರು ದಾಖಲಿಸಿ ಅವರನ್ನೇ ಕಟಕಟೆಯಲ್ಲಿ ನಿಲ್ಲಿಸಿ ಆ ದಾಖಲೆಗಳನ್ನ ಒದಗಿಸಿ ಅಂತ ಕೇಳಬಹುದು. ಅದನ್ನು ಮಾಡದೆ ಬಿಟ್ಟಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಎರಡೂ ಕೂಡ ಒಂದ್ ರೀತಿ ಅಪರಾಧಿ ಸ್ಥಾನದಲ್ಲಿ ಇದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಿಜಕ್ಕೂ ನಿಮಗೆ ಜನಪರ ಕಾಳಜಿ ಅನ್ನುವಂಥದ್ದು ಇದ್ದಿದ್ದರೆ ಇದ್ರ ಬಗ್ಗೆ ದೂರು ದಾಖಲಿಸಿ ಮೊಕದ್ದಮೆ ದಾಖಲಿಸಿ ಅದನ್ನ ತನಿಖೆ ಮಾಡಬೇಕಾಗಿತ್ತು. ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನವ್ರದ್ದು ಕೂಡ ಅವರ ದೌರ್ಬಲ್ಯವನ್ನ ಮುಚ್ಕೊಳ್ಳಿಕ್ಕೆ ಯಡಿಯೂರಪ್ಪನವರ ಜೊತೆಯಲ್ಲಿ ಶಾಮೀಲಾಗಿದ್ದಾರ, ಅದೇ ಕಾರಣಕ್ಕೆ ಹೊರಗಡೆ ತೆಗಿತಾ ಇಲ್ವಾ ಅನ್ನುವಂತಹ ಅನುಮಾನ ಮತ್ತೆ ಸಂಶಯ ಇದ್ದೇ ಇದೆ.
ಎಸ್, ಅಂದ್ರೆ ರಾಜಕೀಯವಾಗಿ ಇಲ್ಲಿ ವೈರಿಗಳಂತೆ ಮಾತನಾಡಿದ್ರು, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಪಕ್ಷದ ಮಟ್ಟದಲ್ಲಿ ಬಿಸ್ನೆಸ್ ರಿಲೇಷನ್ ಇಟ್ಕೊಂಡು ಒಳ ಒಪ್ಪಂದಗಳನ್ನ ಮಾಡ್ಕೊಂಡು ನಾನು ಈ ಕ್ಷೇತ್ರ ಗೆಲ್ಲಿಸ್ತೇನೆ, ನನ್ಗೆ ಈ ಕ್ರೇ ನೀನು ಈ ಕ್ಷೇತ್ರ ನನ್ ಗೆಲ್ಸು, ನನ್ ಕಡೆ ನನ್ ಗೆಲ್ಸು, ಈ ರೀತಿಯ ಒಂದು ಆ ಒಂದು ಆ ಫಿಕ್ಸಿಂಗ್ ಮ್ಯಾಚ್ ಆಡ್ತಾ ಇರ್ತಕ್ಕಂಥ ಈ ರಾಜಕಾರಣಿಗಳಿಗೆ ಪಾಠ ಕಲಿಸ್ಬೇಕಾಗಿರೋ ನಿಜವಾಗ್ಲೂ ಮತದಾರರು. ಮತದಾರರು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳಲ್ವೋ, ಅವರು ನಮ್ ಜಾತಿಯವನು, ಅವನ್ ನಮ್ ಜಾತಿಯವನು, ಅವನ್ ಕಡಿಮೆ ಭ್ರಷ್ಟ ಅಂತ ಹೇಳಿ ಎಲ್ಲಿವರೆಗೂ ನಾವು ಎಚ್ಚೆತ್ಕೊಳ್ಳಲ್ವೋ ಅವ್ರನ್ನ ಗೆಲ್ಲಿಸ್ತಾ ಹೋಗ್ತೀವಿ. ಅಲ್ಲಿವರೆಗೂ ಈ ರೀತಿಯ ಫಿಕ್ಸಿಂಗ್ ಪಾಲಿಟಿಕ್ಸ್ ನಡೀತಾ ಇರುತ್ತೆ. ಅವರು ಸಾವಿರಾರು ಕೋಟಿ ಆಸ್ತಿ ಮಾಡ್ಕೋತಾ ಇರ್ತಾರೆ. ಮತ್ತು ಈ ರೀತಿ ಬಹಿರಂಗವಾಗಿ ಆ ಫೋರ್ಜರಿ ಕೇಸು, ಆಸ್ತಿ ಹಗರಣ ಕೇಸ್ ಹೇಳಿದ್ರು ಕೂಡ ಸರ್ಕಾರ ಅಂದ್ರೆ ಅಧಿಕಾರದಲ್ಲಿರೋರು ಕಣ್ಣು ಮುಚ್ಕೊಂಡು ಕುಳಿತಿರ್ತಾರೆ. ಯಾಕೆಂದ್ರೆ ಅವ್ರ ಕೈ, ಅವ್ರ ಒಂದು ಕೈ ಇನ್ನೊಂದ್ ಕಡೆ ಅವ್ರಿಗನ್ನೇ ಹಿಡ್ಕೊಂಡಿರುತ್ತೆ. ಯಾರು ಆರೋಪ ಮಾಡ್ತಾ ಇರ್ತಾರೆ, ಆರೋಪಿಗಳು ಯಾರೋ ಅವ್ರ ಪರನೇ ಅವ್ರ ಕೈ ಹಿಡ್ಕೊಂಡಿರ್ತಾರೆ. ಇದು ಈ ಪ್ರಜಾಪ್ರಭುತ್ವ. ಅಂದ್ರೆ ನಾನ್ ನಿನ್ನೆ ಹೇಳ್ತಾ ಇದ್ದೆ, ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಪ್ರಜಾಪ್ರಭುತ್ವ ಅಂತ ಹೇಳಿ. ಇವತ್ತು ನಾವು ಹೇಳ್ಬೇಕಾಗಿದೆ, ಇವತ್ತು ರಾಜ ಭ್ರಷ್ಟ ರಾಜಕಾರಣಿಗಳಿಂದ ಭ್ರಷ್ಟ ರಾಜಕಾರಣಿಗಳಿಗೋಸ್ಕರ ಭ್ರಷ್ಟ ರಾಜಕಾರಣಿಗಳಿಗೋಸ್ಕರ ಭ್ರಷ್ಟ ರಾಜಕಾರಣಿಗಳೇ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಇದು ಪ್ರಜಾಪ್ರಭುತ್ವ. ಇದೆಲ್ಲವನ್ನ ನಾವು ಮೌನವಾಗಿ ನೋಡ್ತಾ ಕುತ್ಕೋಬೇಕಾಗಿದೆ. ನಮ್ಮಂತಹ ನಿರ್ವೀರ್ಯರು, ನಮ್ಮಂತಹ ಕೈಲಾಗದವರು, ಹೇಡಿಗಳು ಯಾರು ನಾವಿಲ್ಲ ಅಂತ ಹೇಳಿ ಅನ್ಸ್ಕೊಂಡು ಸುಮ್ಮನೆ ಕುತ್ಕೋಬೇಕಾದಂತ ಅನಿವಾರ್ಯ ಸ್ಥಿತಿ ನಮ್ಗೆ ಇವತ್ತು ಬಂದಿದೆ. ನೋಡಿ, ಯೋಚನೆ ಮಾಡಿ, ಹೀಗೆ ಆ ರಾಜಕಾರಣಿಗಳನ್ನ ಬೆಳೆಸ್ತಾ ಕುತ್ಕೋತೀರಾ ಅಥವಾ ಅವ್ರನ್ನ ಪ್ರಶ್ನೆ ಮಾಡಿ ಕುರ್ಚಿಯಿಂದ ಎಳೆದು ಬಿಸಾಕ್ತೀರಾ ಅಂತ ಹೇಳಿ ಯೋಚನೆ ಮಾಡಿ. ಇದಾಗಿತ್ತು ಇವತ್ತಿನ ನಮ್ಮ ಬೆಳಗಿನ ಚರ್ಚೆ. ಇನ್ನೊಂದು ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಸಂಜೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ. ಮುಕ್ತ ಪತ್ರಿಕೋದ್ಯಮವನ್ನು ಬೆಳೆಸಿ, ಭ್ರಷ್ಟ ರಾಜಕಾರಣಿಗಳನ್ನ ಕುರ್ಚಿಯಿಂದ ಕೆಳಗಿಳಿಸಿ ಎಳೆದು ಬಿಸಾಕಿ. ಚರ್ಚೆಯಲ್ಲಿ ಭಾಗವಹಿಸೋ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.